బంగారు ఏం చేస్తున్నావు ఉత్సవాలు రేఖలాగా ఈ గోల్డ్ అన్ని వేసుకుని మన ఫస్ట్ నైట్ కి రెడీ అవుతుంది వద్దు బంగారు గుచ్చుతుంది గుచ్చుతుంది కావాలా అంటే నా సీమలో ఉండే అన్ని గోల్డ్ ఓల్డ్ అవుతా ఉంది అదంతా కరిగించి అందులో నిన్ను మోల్డ్ చేసి ఉంచుతా అయినా నాకు నిరాభరణ సుందరి అంటే చాలా ఇష్టం తీసుకో రామ్ తేరి మైలిలో మందాకిని కట్టుకుంటుంది కదా ఒక్క చీర కట్టుకుని మన ఫస్ట్ నైట్కి రెడీ అవు ఆ బంగారులన్నీ ఇచ్చేయి బంగారు రెడీ అవ్వు మన ఫస్ట్ నైట్ ని గ్రాండ్ గా చేసుకుందాం వస్తాడు వస్తాడు అని చాలాసేపు వెయిట్ చేశాను కానీ వాడు రాలేదు ఈ విషయం అంతా మా అన్నయ్యకి ఎలాగో తెలిసిపోయి మా అన్నయ్య వచ్చేశాడు అని ರಾಮ್ ತೆರಿ ಗಂಗಾ ಓ ಅಣ್ಣ ಇದು ರಾಮ್ ತೆರಿ ಗಂಗಾ ಮೈಲಿ ಅಲ್ಲ ಗೋಲ್ಡ್ ರೆಡ್ಡಿ ಕೈಲಿ ಗಂಗೆಬ್ಬರಿ ಮೈಲಿ ಕ್ಷಮಿಸಿ ಜಡ್ಜಮ್ಮ ಅಲ್ಲ ನಿನಗೆ ಮಂಡೆ ಉಂಟಾ ತುಂಡು ಬಟ್ಟೆ ಕೊಟ್ಟು ಅವನು ಯಾರಿಸಿ ಹೋಗಿದ್ದಾನಲ್ಲ ಓ ತೆಲುಗು ಪಿಲ್ಲಾ ಅವನು ಹಾಕಿದ ಬಿಸ್ಕೆಟ್ಗೆ ನೀನು ನಾಯಿ ನಿನ್ನಂತ ಪಾಪದ ಹುಡುಗಿನ ಹೇಗೆ ಬಂತು ಅಲ್ಲ ನೋಡಿ ಎಷ್ಟು ಚಂದ ಲಕ್ಷಣವಾಗಿ ಒಳ್ಳೆ ಗೌರವ ಗೌರವ ಇದ್ದಾಗಿದ್ದಾಳೆ ಪಕ್ಕದಲ್ಲೊಬ್ಬ ನಿಸ್ತಾರ್ಥ ಆಗಿರೋ ಹುಡುಗನಿಟ್ಟುಕೊಂಡು ಇನ್ನೊಬ್ಬ ಮತ್ತೊಬ್ಬ ಹೀರೋ ಬೇಕಿ ಇವಳಿಗೆ ತಪ್ಪಲ್ಲವೋ ಮರ್ಯಾದೆ ದಂತಿನ ಭಾಷೆ ಅದೆಂತದೋ ಬೆಟ್ಟದ ಮೇಲೆ ಮದುವೆ ಆದಳ ಅಂತಲ್ಲ ಅದಕ್ಕೆಂಥದರ ಸಾಕ್ಷಿ ಉಂಟಾ ಸಾಕ್ಷಿ ಮದುವೆಗೆ ಬೆಂಕಿ ಪುಟ್ಟಣದ ಸಾಕ್ಷಿ ಕೊಡ್ತೀನಿ ಇವಳು ಎಂತ ಮುಗ್ಧೆ ಇವಳು ಹೋಯ್ ಪಿಪಿ ಬೆಂಕಿ ಬಣ್ಣ ಕಳಿಸಿ ಸಾಕ್ಷಿ ಕೇಳಲಿಕ್ಕೆ ಆಗ್ತದೋ ಹೋಗಲಿ ಕಟ್ಟಿಸಿಕೊಂಡ ತಾಳಿಯಾದರೂ ಕುತ್ತಿಗೆಲಿರ್ಬೇಕಲ್ಲವೋ ಅದೆಲ್ಲುಂಟು ಹ ಕಟ್ಟಿದಿರಲ್ಲವೇ ಅದಿರ್ಲಿಕ್ಕೆ ತಾಳಿಯನ್ನು ಕಿತ್ತು ಬಿಸಾಕಿದೆಯಾ ಏನು ತಾಳಿಯನ್ನು ಚಪ್ಪಲಿ ಎಂದು ತಾಳಿ ಎಂದುಕೊಂಡ ತಾಳಿಯ ಮಾತು ಗೊತ್ತುಂಟ ನಿನಗೆ ನಿನಗೆ ಮೊದಲೇ ಸಿನಿಮಾ ಹುಚ್ಚಲ್ಲವೋ ತಾಳಿಯ ಮಾತು ಗೊತ್ತಾಗಬೇಕು ಅಂದ್ರೆ ನಮ್ಮ ಸಾಯಿ ಪ್ರಕಾಶನ ಒಂದೆರಡು ಚಿತ್ರ ನೋಡು ಅವಾಗ ತಾಳಿಯ ಮಹತ್ವ ಎಂತ ಗೊತ್ತಾಗುತ್ತೆ ನಿನಗೆ ಆ ಕ್ಷಮಿಸಿ ಚರ್ಜೆ ನನಗೆ ತಾಳಿಯ ಬಗ್ಗೆ ಮಹಾನ್ ಗೌರವ ಉಂಟು ಚರ್ಜೆ ಅದಕ್ಕೆ ಒಂದೆರಡು ಮಾತು ಜಾಸ್ತಿ ಆಡಿದೆ ಈ ಹುಡುಗಿಗೆ ಸಿನಿಮಾ ಹುಚ್ಚು ಸಿನಿಮಾದಲ್ಲಿ ಆಕ್ಟ್ ಮಾಡಬೇಕು ಅಂತ ದುಡ್ಡಲ್ಲಿ ಎತ್ತಕೊಂಡು ಹೋಗಿ ಅವನಿಗೆ ಕೊಟ್ಟಿದ್ದಾಳೆ ಅವನು ಇವಳಿಗೆ ಆಕಾಶದಲ್ಲಿ ಕಾಗೆ ತೋರಿಸಿ ಸರಿಯಾಗಿ ಮಂಡೆ ಮೇಲೆ ಟೋಪಿ ಹಾಕಿ ಓಡಿ ಹೋಗಿದ್ದಾನೆ ಇವಳಿಗೆ ಎಂತ ಮಾಡುದು ತೋಚದೆ ತಾನು ನೋಡಿದ್ ನಾಲ್ಕೈದು ಸಿನಿಮಾದಲ್ಲಿರೋ ಹುಲಿ ಸಿಂಹ ನಾಯಿ ನರಿ ಅಂತ ಮನೆಯಲ್ಲಿ ಒಂದು ಕತೆ ಕಟ್ಟಿದ್ದಾಳೆ ಇವೆಲ್ಲವೂ ಶುದ್ಧ ಕಟ್ಟು ಕತೆ ಯಾವ್ದು ನಂಬು ಹಾಗೆ ಇಲ್ಲ ಆಯ್ತಾ ಹೌದ್ ಹೌದ್ ಹೌದು ನಾವು ಹೇಳುವುದಿಲ್ಲ ಪಚ್ಚಿ ಸುಳ್ಳು ನೀನು ಹೇಳುವುದು ಅಪ್ಪಚ್ಚಿ ಸುಳ್ಳು ಆಯ್ತಾ ಇವಳು ಹೇಳಿದ ಕತೆಗೂ ನನಗೂ ಯಾವುದೇ ಸಂಬಂಧವೂ ಇಲ್ಲ ಇವಳು ಹೇಳಿದಾಗೆ ನಾನು ಹುಲಿಯೂ ಅಲ್ಲ ಸಿಂಹವೂ ಅಲ್ಲ ಎರಡು ಕಾಲು ಎರಡು ಕೈ ಇರುವ ಒಬ್ಬ ಮಾಮೂಲಿ ಮನುಷ್ಯ ತಾವೇ ನೋಡ್ತಿದ್ದೀರಲ್ಲ ತುಂಬಾ ಚೆನ್ನಾಗಿತ್ತು ಸತ್ಯ ಹೇಳಿದೆ ಅಷ್ಟೇ ಸುಳ್ಳು